Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 12ನ ಮೂರನೇ ಎಪಿಸೋಡಿನ ಫಸ್ಟ್ ಪ್ರೋಮೋ ರಿವ್ಯೂ ಜೊತೆ ನಿಮ್ಮ ಮುಂದೆ ಬಂದಿದ್ದೀನಿ. ಮೂರೇ ದಿನ ಕಳೆದಿರೋದು, ಇವತ್ತಿಗೆ 3 ದಿನ ಆಗಿದೆ Bigg Boss Kannada season 12 start ಆಗಿ. ಕ್ರೇಜ್ ಮಾತ್ರ ನೆಕ್ಸ್ಟ್ ಲೆವೆಲಲ್ಲಿದೆ. ಎಲ್ಲ ಕಡೆ ಸೋಷಿಯಲ್ ಮೀಡಿಯಾದಲ್ಲಿ ಏನು 24x7 live ಬರ್ತಾ ಇದೆಯಲ್ಲ, ಅದರದ್ದು ಕೆಲವಷ್ಟು ಆಯಿತಾ ವಿಡಿಯೋಸ್ಗಳು, ಕೆಲವಷ್ಟು ಫೋಟೋಸ್ಗಳು ಎಲ್ಲ ಕಡೆ ಆಯಿತಾ ಸ್ಪ್ರೆಡ್ ಆಗ್ತಾ ಇದೆ. ಎಲ್ಲ ಕಡೆ ಒಂಥರ ಬಿಗ್ ಬಾಸ್ ಹವಾ ಸ್ಟಾರ್ಟ್ ಆಗಿದೆ. ನಿಜವಾಗ್ಲೂ ಕೂಡ ಎಲ್ಲರಿಗೂ ಐಪ್ ಸಿಗ್ತಾ ಇದೆ. ಇಂಥವ್ರಿಗೆ ಐಪ್ ಸಿಗ್ತಾ ಇಲ್ಲ ಅಂತಲ್ಲ, ಪ್ರತಿಯೊಂದು ಕಂಟೆಸ್ಟೆಂಟಿಗೂ ಐಪ್ ಸಿಗ್ತಾ ಇದೆ. ಬಿಗ್ ಬಾಸ್ ಕನ್ನಡ ಸೀಸನ್ 12 ನಿಜವಾಗ್ಲೂ ಕೂಡ ಆಯಿತಾ ಯಾರಿಗೆ ಯಾವ ಕಂಟೆಸ್ಟೆಂಟ್ ಇಷ್ಟ ಆಗಿದ್ದಾರೆ ಅನ್ನೋದಕ್ಕಿಂತಲೂ ಹೆಚ್ಚಾಗಿ ಬಿಗ್ ಬಾಸ್ನ ನೋಡುವವರ ಸಂಖ್ಯೆ ಜಾಸ್ತಿ ಆಗಿದೆ. ಯಾಕೆಂದರೆ ಆ ಜಿಯೋ ಹಾಟ್ಸ್ಟಾರಲ್ಲಿ ನಾನು ಲೈವಲ್ಲಿ ನೋಡಿದೆ, ಸುಮಾರು ಆಲ್ರೆಡಿ 2 ಮಿಲಿಯನ್ ಕ್ರಾಸ್ ಆಗಿದೆ ವ್ಯೂಸು, 2 ಮಿಲಿಯನ್ ಕ್ರಾಸ್ ಆಗಿದೆ. ಅಂದರೆ ಲೈವ್ನು ಕೂಡ ವೀಕ್ಷಣೆ ಮಾಡ್ತಾ ಇದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಯಾಕೆ ಅಂತಂದರೆ ಎಷ್ಟೇ ನಾವು ಬಿಗ್ ಬಾಸ್ ನೋಡಲ್ಲ ಅಂದರೂ ಕೂಡ ಮಿಲಿಯನ್ ಗಟ್ಟಲೆ ಪ್ರೊಮೋಸ್ ಹೋಗ್ತಾ ಇದೆ, ಮಿಲಿಯನ್ ಗಟ್ಟಲೆ ಲೈಕ್ ಸಿಗ್ತಾ ಇದೆ. ಸೋಷಿಯಲ್ ಮೀಡಿಯಾದಲ್ಲಿ ಅದು ಯೂಟ್ಯೂಬ್ ಆಗಿರ್ಬೋದು, ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು, ಟ್ವಿಟ್ಟರ್ ಆಗಿರ್ಬೋದು, ಎಲ್ಲ ಕಡೆ ಬಿಗ್ ಬಾಸಿನ ಹವಾ ನಡೀತಾ ಇದೆ. ಓಕೆ, ಪ್ರೋಮೋಕ್ಕೆ ಬರೋಣ. ಪ್ರೋಮೋ ಚಿಂದಿ ಚಿತ್ರಾನ್ನ ಬೊಂದಿ ಮೊಸರನ್ನ. ಒಂದು ಮನೆ ಕೆಲಸಕ್ಕೆ ಬೆಂಗಳೂರಿಗೆ ಬಂದಂತಹ ಹೆಣ್ಣುಮಗಳು, ಒಂದು ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ನಡೆಸ್ತಾ ಇರ್ತಾರೆ, ಅಲ್ಲಿ ಕೆಲಸ ಮಾಡೋಕ್ಕೆ ಬಂದಂತಹ ಹೆಣ್ಣುಮಗಳು ನಮ್ಮ ಮಲ್ಲಮ್ಮ. ತುಂಬಾ ಕಷ್ಟಗಳನ್ನೇ ನೋಡಿರುವ ಮಲ್ಲಮ್ಮ, ಗಂಡನಿಂದನೂ ಸುಖ ಇಲ್ಲ, ಮಗ ಇದ್ದಾನೆ, ಮನೆಯ ಜವಾಬ್ದಾರಿಯನ್ನು ಹೊತ್ತಂತಹ ಮಲ್ಲಮ್ಮ 15 ವರ್ಷಕ್ಕೆ ಮದುವೆಯಾಗಿ ಆಯ್ತಾ, 15 ವರ್ಷದಿಂದ ಮಲ್ಲಮ್ಮ ದುಡಿತಾ ಇದ್ದಾರೆ. ಸತತವಾಗಿ, ಅಂದ್ರೆ 15ನೇ ವಯಸ್ಸಿನಿಂದ ಇಲ್ಲಿವರೆಗೂ ಅವ್ರು ದುಡಿತಾನೆ ಇದ್ದಾರೆ, ಕಷ್ಟಪಡ್ತಾನೆ ಇದ್ದಾರೆ, ಕಷ್ಟಪಡ್ತಾನೆ ಇದ್ದಾರೆ. ಆದರೂ ಕೂಡ ಮಲ್ಲಮ್ಮನ ಮುಖದಲ್ಲಿರುವ ನಗು ಒಂದು ಚೂರು ಕೂಡ ಕಮ್ಮಿ ಆಗಿಲ್ಲ. ಆ ನಗು ಏನಿದೆ ನಿಜವಾಗ್ಲೂ ಆಯ್ತಾ, ಫ್ರೆಶ್ ಆಗಿದೆ ಆ ನಗು, ಯಾವುದೇ ಕಲ್ಮಶವಿಲ್ಲದ ನಗು ಮಲ್ಲಮ್ಮನ ನಗು ಆಯ್ತಾ. ನೀವು ಯೋಚನೆ ಮಾಡಿ, ಎಷ್ಟು ಜನ ತಿಪ್ಪುರ್ಲಾಗ ಹೊಡಿತಾರೆ ಬಿಗ್ ಬಾಸಿಗೆ ಹೋಗಕ್ಕೆ ಆಯ್ತಾ. ಬಿಗ್ ಬಾಸಿಗೆ ಹೇಗಾದ್ರೂ ಮಾಡಿ ನಾವು ಬಿಗ್ ಬಾಸಿಗೆ ಹೋಗ್ಬೇಕು, ಬಿಗ್ ಬಾಸಿಗೆ ಹೋಗ್ಬೇಕು ಅಂತ. ಬಿಗ್ ಬಾಸಿನ ಗಾಳಿ ಗಂಧವೇ ಗೊತ್ತಿಲ್ಲದ ಮಲ್ಲಮ್ಮ ಇವತ್ತು ಬಿಗ್ ಬಾಸ್ ಕನ್ನಡ ಸೀಸನ್ 12 ಅಲ್ಲಿದ್ದಾರೆ. ಬಿಗ್ ಬಾಸ್ ಅವರು ಆಯ್ತಾ ಬರೀ ಮೂರನೇ ಎಪಿಸೋಡಿಗೆನೆ ಮಲ್ಲಮ್ಮನ ಒಂದು ಪ್ರೋಮೋ ಹಾಕಿದ್ದಾರೆ. ಆ ಪ್ರೋಮೋದಲ್ಲಿ ಬೇರೆ ಯಾರೂ ಇಲ್ಲ, ಜಸ್ಟ್ ಮಲ್ಲಮ್ಮ. ಮಲ್ಲಮ್ಮನಿಗೋಸ್ಕರವಾಗಿ ಈ ಪ್ರೋಮೋ ಹಾಕಿದ್ದಾರೆ. ಪ್ರೋಮೋ ಮಿಲಿಯನ್ ಗಟ್ಟಲೆ ಹೋಗ್ತಾ ಇದೆ. ನೋಡುವಂತಹ ಪ್ರೇಕ್ಷಕರು ಮಲ್ಲಮ್ಮನ್ಗೆ ಆಯ್ತಾ ಒಂದು ಪ್ರೋಮೋ ಬಂದಿದೆ ಗುರು, ನಮ್ಮ ಮಲ್ಲಮ್ಮ ಯಾವ ಸೆಲೆಬ್ರಿಟಿಗೂ ಕಮ್ಮಿ ಇಲ್ಲ ಅಂತೇಳಿ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಉತ್ತರ ಕನ್ನಡದ ನಮ್ಮ ಹೆಣ್ಣುಮಗಳು ಮಲ್ಲಮ್ಮ ನಿಜವಾಗ್ಲೂ ಕೂಡ ಬಡತನವನ್ನೇ ಆಯ್ತಾ ನೋಡ್ಕೊಂಡು ಬಂದಿರುವಂತಹ ಮಲ್ಲಮ್ಮ ಇವತ್ತು ಅರಮನೆಯಂತಹ ಬಿಗ್ ಬಾಸ್ ಮನೆಯಲ್ಲಿ ಆಯ್ತಾ ರಾಣಿ ಆಗಿದ್ದಾರೆ. ಇದಕ್ಕೆ ಹೇಳೋದು, ಕಾಲ ಎಲ್ಲರ ಕಾಲೆಳೆಯುತ್ತೆ, ಟೈಮು ಎಲ್ಲರ ಜೀವನವನ್ನು ಬದಲು ಮಾಡುತ್ತೆ ಅಂತ. ಈ ವಿಡಿಯೋ ನೋಡುವಂತಹ ನೂರಾರು ಜನಗಳಿಗೆ ನಾನು ಒಂದೇ ಮಾತು ಹೇಳೋದು, ಹೋಪ್ನ ಕಳ್ಕೋಬೇಡಿ, ಯಾವತ್ತೂ ನಿಮ್ಮ ಜೀವನದ ಮೇಲೆ ನಂಬಿಕೆಯನ್ನು ಕಳ್ಕೋಬೇಡಿ, ಆಯ್ತಾ? ನಂಬಿಕೆನೇ ಜೀವನ. ಮಲ್ಲಮ್ಮ ಕನ್ಸಲ್ಲೂ ಯೋಚನೆ ಮಾಡಿರ್ಲಿಲ್ಲ ಬಿಗ್ ಬಾಸಿಗೆ ಹೋಗ್ತೀನಿ ಅಂತ, ಆಯ್ತಾ? ತಾನು ಕೆಲಸ ಮಾಡುವ ಮೇಡಮ್ಗೆ ಎಷ್ಟು ಮರ್ಯಾದೆ ಕೊಡ್ತಾರೆ ಮಲ್ಲಮ್ಮ. ನಮ್ಮ ಮೇಡಮ್ ಅಂತಾರೆ, ನಮ್ಮ ಸರ್ ಅಂತಾರೆ, ನಮ್ಮ ಸರ್ ಮತ್ತು ನಮ್ಮ ಮೇಡಮ್ನಿಂದಾನೇ ನಾನು ಇಲ್ಲಿಗೆ ಬಂದಿರೋದು ಅಂತಾರೆ. ಅಂದರೆ ಮಲ್ಲಮ್ಮ ಇನ್ಯಾರದೋ ಮನೆಯಲ್ಲಿ ಕೆಲಸ ಮಾಡ್ತಿದ್ದಂತಹ ಮಲ್ಲಮ್ಮ ಇವತ್ತು ಬಿಗ್ ಬಾಸ್ ಕನ್ನಡ ಸೀಸನ್ 12 ಅಲ್ಲಿ ಅರಮನೆಯಂತಿರುವ ಬಿಗ್ ಬಾಸ್ ಮನೆಗೆ ಮಲ್ಲಮ್ಮನೇ ಮೇಡಮ್ಮು, ಮಲ್ಲಮ್ಮನೇ ಯುವರಾಣಿ, ಮಲ್ಲಮ್ಮನೇ ರಾಣಿ. ಇದಲ್ವಾ, ಇದಲ್ಲ ನಿಜವಾದ ಸಕ್ಸಸ್ ಅನ್ನೋದು? ಇದನ್ನೇ ಹೇಳೋದು ನಿಜವಾದ ಸಕ್ಸಸ್ ಅಂತ. ರಜನಿಕಾಂತ್ ಅವ್ರು ಹೇಳಿರೋದು ಒಂದು ಮಾತು ನೆನಪಿಗೆ ಬರ್ತಿದೆ. ನೀನೆಲ್ಲ ಯಾಕೆ ಬರ್ತೀಯಾ, ನೀನು ಏನು ಆ್ಯಕ್ಟಿಂಗ್ ಬರ್ತೀಯ, ನೀನು ಏನು ಅಂತೇಳಿ ಒಂದ್ಸರಿ AVM ಸ್ಟುಡಿಯೋದಲ್ಲಿ ಒಬ್ಬ ಡೈರೆಕ್ಟರ್ ಅಂದಂತಹ ಮಾತು. ಆದರೆ ಆಯಿತಾ, ಅದೇ AVM studio ಮುಂದೆ ಒಂದು ದಿನ ನಮ್ಮ ರಜನಿಕಾಂತ್ ಅವರು ಒಬ್ಬ ಡ್ರೈವರ್ ಸಮೇತ ಒಂದು ಆಯ್ತಾ ಲಕ್ಸುರಿಯಸ್ ಕಾರಲ್ಲಿ ಹೋಗಿ AVM studio ಮುಂದೆ ನಿಂತ್ರಂತೆ, ಆಯಿತಾ? ಅದನ್ನೇ ನಾನು ಹೇಳೋದು, ಯಾರನ್ನು ಕೀಳಾಗಿ ನೋಡಬೇಡಿ, ಯಾರನ್ನು ಇವರೇನು ಅನ್ಬೇಡಿ. ಯಾರ ಲೈಫು ಯಾವಾಗ ಬೇಕಾದರೂ ಚೇಂಜ್ ಆಗ್ಬೋದು, ಯಾರ ಜೀವನ ಯಾವಾಗ ಬೇಕಾದರೂ ಯಾವ ಹಂತಕ್ಕೆ ಬೇಕಾದರೂ ಹೋಗ್ಬೋದು. ಅದಕ್ಕೆ ಇದು ಮಲ್ಲಮ್ಮ ಪರ್ಫೆಕ್ಟ್ ಆಯಿತಾ ಆನ್ಸರ್ ಅಂತೀನಿ ನಿಜವಾಗ್ಲೂ. ನನಗೆ ಈ ಪ್ರೋಮೋ ನೋಡಿದಾಗ ನನಗೇನು ಅನಿಸಿದ್ದು ಗೊತ್ತಾ, ಮಲ್ಲಮ್ಮನಿಗೋಸ್ಕರನೇ ಬಿಗ್ ಬಾಸ್ ಒಂದು ಪ್ರೋಮೋ ರೆಡಿ ಮಾಡಿ ಆಯಿತಾ ಕನ್ಸ್ಟ್ರಕ್ಷನ್ ರೂಮಿಗೆ ಕರೆದು ಆಯಿತಾ ಅಲ್ಲಿ ಆಯಿತಾ ಮಲ್ಲಮ್ಮನ ಜೊತೆ ಮಾತನಾಡ್ತಾರೆ ನಮ್ಮ ಬಿಗ್ ಬಾಸು. ಮಲ್ಲಮ್ಮನ ಮಾತಿಗೆ ಬಿಗ್ ಬಾಸೇ ಫಿದಾ ಆಗಿದ್ದಾರೆ, ಬಿಗ್ ಬಾಸೇ ಹೇಳ್ತಾ ಇದ್ದಾರೆ, ಬಿಗ್ ಬಾಸನ್ನೇ ಆಯ್ತಾ ಮರಳು ಮಾಡಿದ ಮಲ್ಲಮ್ಮ. ಅಂದರೆ ಬಿಗ್ ಬಾಸಿಗೆ ಮಾತನಾಡೋಕ್ಕಾಗ್ತಿಲ್ಲ, ಬಿಗ್ ಬಾಸ್ಗೆನೆ ಅರ್ಥ ಮಾಡ್ಕೊಳಕ್ಕಾಗ್ತಿಲ್ಲ ಮಲ್ಲಮ್ಮನ ಮಾತನ್ನ. ಬಿಗ್ ಬಾಸೇ ಆಯ್ತಾ ಮಲ್ಲಮ್ಮನಿಗೆ ಆಯ್ತಾ ಹೇಳ್ತಿದ್ದಾರೆ ಅದಂಗೆ, ಅಂದರೆ ನಾನು ಬಿಗ್ ಬಾಸನ್ನೇ ತಲೆ ಕೆಳಗೆ ಮಾಡಿದ್ದು ನೀವೊಬ್ಬರೇ ಮಲ್ಲಮ್ಮ ಅಂತೇಳಿ. ಅಂದರೆ ಮಲ್ಲಮ್ಮನ ಮುಗ್ಧತೆ ನಿಜವಾಗ್ಲೂ ಕೂಡ ಬಿಗ್ ಬಾಸ್ ಕನ್ನಡ ಸೀಸನ್ 12ನ TRP ಅಂತಂದರೆ ನಾನು ಓಕೆ ಅಂತೀನಿ, ಆಯಿತಾ? ಮಲ್ಲಮ್ಮನ ಮುಗ್ಧ ಮನಸ್ಸು ಬಿಗ್ ಬಾಸ್ ಕನ್ನಡ ಸೀಸನ್ 12ನ ಒಂದು ಒಳ್ಳೆ TRP ಅಂತೀನಿ. ಮಲ್ಲಮ್ಮನ ಬಿಗ್ ಬಾಸ್ ಕನ್ನಡ ಸೀಸನ್ 12 ಇನ್ನೂ 2-3 ವಾರ ತಳ್ತಾರೆ, ನೀವು ನೋಡಿ ಬೇಕಾದರೆ. ತುಂಬ ಜನ ಹೇಳ್ತಾರೆ ಮಲ್ಲಮ್ಮನ ಇಟ್ಕೊಳಲ್ಲ, ಮಲ್ಲಮ್ಮನಿಗೆ ಗೇಮ್ ಮಾಡೋಕ್ಕಾಗಲ್ಲ ಹಾಗೆ ಹೇಗೆ ಅಂತ. ಅದೆಲ್ಲ secondary. Mallamma is the best Bigg Boss Kannada season 12 contestant. ಯಾಕೆ ಅಂದರೆ TRP ಗುರು, ಅಲ್ಟಿಮೇಟ್ ಆಗಿ TRP ಮುಖ್ಯ.
ಆಯ್ತಾ? ಈ ಬಿಗ್ ಬಾಸನ್ನ ಮಾಡಿರೋರು ಕೋಟ್ಯಾಂತರ ರೂಪಾಯಿ ದುಡ್ಡು ಹಾಕಿ ಮಾಡಿರೋರಿಗೆ TRP. ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಪ್ರೋಮೋ ರನ್ ಆಯಿತು ಅಂತಂದ್ರೇ, ಒಂದು ಮಿಲಿಯನ್ ಗಟ್ಟಲೆ ಪ್ರೋಮೋಗಳು ಹೋಯ್ತು ಅಂದ್ರೇ ಅದರಲ್ಲಿ ಅವ್ರಿಗೆ ಲಕ್ಷಾಂತರ ರೂಪಾಯಿ ದುಡ್ಡು ಬರುತ್ತೆ. ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮಲ್ಲಿ ಬಿಗ್ ಬಾಸಿಗೆ ಸಂಬಂಧಪಟ್ಟಂತಹ ಆಯಿತಾ ಹೈಪ್ ಎಷ್ಟು ಸಿಗುತ್ತೋ ಅಷ್ಟು ದುಡ್ಡು ನಮ್ಮ ಬಿಗ್ ಬಾಸಿಗೆ ಬರುತ್ತೆ. ಹಾಗಾಗಿ ಈ ಪ್ರೋಮೋ ನೋಡಿದಾಗ ನನಗೆ ಒಂದೇ ಅರ್ಥ ಆಗಿದ್ದು, ಮಲ್ಲಮ್ಮನಂತಹ ಹೆಣ್ಮಕ್ಳು, ಕಷ್ಟಪಡ್ತಿರುವಂಥ ಹೆಣ್ಮಕ್ಳು, ನಮ್ಮಂಥ ನೂರಾರು ಆಯ್ತಾ ಜನ ಅಂದ್ಕೊಳೋದು ಒಂದೇನೆ ಆಯಿತಾ, ನಾಳೆ ಜೀವನ ಇದೆ, ನಾಳೆ ಜೀವನ ಇದೆ ಅಂತ ಆ ಓಪಲ್ಲಿ ಬದುಕೋದಿದೆಯಲ್ಲ, ಅದು ನಿಜವಾಗ್ಲೂ ಕೂಡ ಖುಷಿ ಕೊಡುತ್ತೆ. ಪ್ಲೀಸ್ ಎಲ್ಲರೂ ಬಾಯಿ ತುಂಬ ನಗಿ, ನಗೋಕ್ಕೆ ದುಡ್ಡು ಕೊಡಬೇಕಾಗಿಲ್ಲ. ಮನುಷ್ಯನಿಗೆ ಯಾವುದೇ ನೋವಿದ್ರೂ ಆ ನಗು ಅನ್ನೋದಿದೆಯಲ್ಲ ಅದು ಮರ್ಸೋಗ್ಬಿಡುತ್ತೆ. ನಗಕ್ಕೆ ಯಾರಿಗೂ ದುಡ್ಡು ಕೊಡಬೇಕಾಗಿಲ್ಲ. ನಗಿ, ಹೊಟ್ಟೆ ತುಂಬ ನಗಿ ಆಯಿತಾ, ಖುಷಿ ಖುಷಿಯಾಗಿರಿ. ಜೀವನ ಯಾವತ್ತೋ ಒಂದು ದಿನ ಬದಲಾಗುತ್ತೆ. ಎಲ್ಲರ ಜೀವನದಲ್ಲೂ ಒಂದಿನ ಆಶಾಕಿರಣ ಮೂಡೇ ಮೂಡುತ್ತೆ. ಅದನ್ನು ನನಗೆ ಮಲ್ಲಮ್ಮನ ನೋಡಿದಾಗ ನನಗೆ ಅನ್ನಿಸ್ತಾ ಇದೆ, ಎಲ್ಲರ ಜೀವನನೂ ಒಂದಿನ ಬದಲಾಗುತ್ತೆ ಅಂತ. ಬಿಗ್ ಬಾಸ್ ಕನ್ನಡ ಸೀಸನ್ 12ನ ಥರ್ಡ್ ಎಪಿಸೋಡಿನ ಫಸ್ಟ್ ಪ್ರೋಮೋ ಇದು. First promo one and only ಮಲ್ಲಮ್ಮನಿಗೋಸ್ಕರವಾಗಿ promo ready ಮಾಡಿರೋ ಬಿಗ್ ಬಾಸ್ ಟೀಮಿಗೆ ಹ್ಯಾಟ್ಸ್ ಆಫ್ ಹೇಳ್ತೀನಿ. ನನ್ನ ರಿವ್ಯೂ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.